ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಮೇಲೆ ಆಗುತ್ತಿರುವ ಅಪಪ್ರಚಾರದ ವಿರುದ್ಧ ಹಾಗೂ ಇದನ್ನು ತಡೆಯುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಎಂದು ಆರೋಪಿಸಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾಯಿಸಿದ ಪ್ರತಿಭಟನಾ ನಿರತರು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಅಸಮಾಧಾನ ವ್ಯಕ್ತಪಡಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಭಕ್ತಾದಿಗಳು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರರು ಸುಳ್ಳು ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾ ಭಕ್ತಿಯನ್ನು ಅತ್ಯಂತ ನಿಷ್ಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ನಡೆದಿದೆ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಪ್ರತಿಭಟನಾ ನಿರತರು ಒತ್ತಾಯಿಸಿದರು. ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ಇಂದು ಹಿಂದೂಗಳ ಧಾರ್ಮಿಕ ಕೇಂದ್ರಗಳ ಮೇಲೆ ಷಡ್ಯಂತ್ರ ಮಾಡಿ ಹಿಂದೂಗಳ ಭಾವನೆಗೆ ಧಕ್ಕೆ ತಂದು ಹಿಂದೂ ಸಮಾಜವನ್ನು ಒಡೆಯುವ ಕಾರ್ಯವಾಗುತ್ತಿದೆ. ಇದು ಇಂದು ನಿನ್ನೆಯಿಂದ ನಡೆಯುತ್ತಿರುವುದಲ್ಲ. ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳ. ಆದರೆ ಕ್ಷೇತ್ರದ ಬಗ್ಗೆ ಅಪಪ್ರಚಾರವಾಗುವಂತೆ ಮಾಡುತ್ತಿರುವವರ ಬಗ್ಗೆ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭ ಮಾತನಾಡಿದ ಮಾಜಿ ವಿಧಾನ ಪರಿಷತ್ ಸದಸ್ಯ ಸುನಿಲ್ ಸುಬ್ರಹ್ಮಣಿ, ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಮೇಲೆ ವಿನಾಕಾರಣ ಅಪಪ್ರಚಾರ ಮಾಡುತ್ತಿರುವುದು ನೋವು ತಂದಿದೆ. ಅಪಪ್ರಚಾರ ಮಾಡುವವರನ್ನು ಕೂಡಲೇ ಬಂಧನ ಮಾಡಬೇಕಿತ್ತು, ಆದರೆ ಆ ಕಾರ್ಯ ನಡೆದಿಲ್ಲ. ಅಪಪ್ರಚಾರ ಮಾಡುತ್ತಿರುವವರು ಯಾರು ಎಂಬುದನ್ನು ಸರ್ಕಾರ ಮೊದಲು ಬಯಲಿಗೆಳೆಯಲಿ ಎಂದು ಆಗ್ರಹಿಸಿದರು. ಈ ವೇಳೆ ನಾಪಂಡ ರವಿ ಕಾಳಪ್ಪ, ಬಿಬಿ ಭಾರತೀಶ್, ನಗರಸಭೆ ಉಪಾಧ್ಯಕ್ಷ ಮಹೇಶ್ ಜೈನಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಈ ರಾಜ್ಯ ಎಲ್ಲಿದೆ ಅನ್ನುವಂಥದ್ದು ಇವತ್ತು ಪ್ರಶ್ನೆ ನಮಗೆಲ್ರಿಗೂ ಸಂಶಯ ಮೂಡ್ತಾ ಇದೆ. ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲಿ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿದೆ, ಅದಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಷಡ್ಯಂತ್ರಗಳನ್ನು ಮಾಡಿ ಅಲ್ಲಿ ಏನು ಹಿಂದೂಗಳ ಭಾವನೆಗೆ ಧಕ್ಕೆ ತರುವುದರ ಮುಖಾಂತರ ಹಿಂದೂ ಸಮಾಜವನ್ನ ಒಡೆದು ಹಾಕುವಂಥ ಕೆಲಸ ಇದು ಇವತ್ತು ನಿನ್ನೆದಲ್ಲ, ನಿರಂತರವಾಗಿ ನಡೀತಾ ಇದೆ. ಇವತ್ತು ಬಹುಶಃ ಈ ಒಂದು ವಿಚಾರದಲ್ಲಿ ಭಾರಿ ಇದಕ್ಕೆ ವಿವಾದ ಇನ್ನೊಂದು ಹುಟ್ಟಿಸುವಂಥ ಪ್ರಯತ್ನ ಈ ಎಡಪಂಥೀಯರು ಇರ್ಬೋದು, ಒಟ್ಟಾರೆ ಅವರು ನಮ್ಮ ದೇಶ ವಿರೋಧಿಗಳು, ಈ ದೇಶಕ್ಕೆ ಶತ್ರುತ್ವ ತೋರಿಸುವಂಥವರು ಇವತ್ತು ಮತ್ತೆ ತಲೆ ಎತ್ತುವಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕರ್ನಾಟಕದಲ್ಲಿ ಪ್ರಾರಂಭ ಆಗಿದೆ. ಎಲ್ಲರಿಗೂ ಗೊತ್ತಿದೆ, ಧರ್ಮಸ್ಥಳ ಅನ್ನೋದು ಒಂದು ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮ, ಅಲ್ಲಿ ಹೆಸರೇ ಧರ್ಮ ಅಂತ ಹೇಳುವಂಥದ್ದು ಕೇವಲ ಕರ್ನಾಟಕದ ಜನತೆಗೆ ಮಾತ್ರ ಅಲ್ಲ, ಇಡೀ ದೇಶದ ಜನತೆಗೆ ಅಲ್ಲ, ಹೊರಗಿನ ಇದರಲ್ಲಿ ಯಾರು ಹಿಂದೂಗಳು ಇದ್ದಾರೆ ಅವರು ಕೂಡ ಧರ್ಮಸ್ಥಳದ ಬಗ್ಗೆ ವಿಶೇಷವಾದ ಅಭಿಮಾನವನ್ನು ಇಟ್ಟುಕೊಂಡು ಭಕ್ತಿಯಿಂದ ಏನು ನಮ್ಮ ಆಚಾರ ವಿಚಾರ ಪದ್ಧತಿಗಳಿದೆ ಅದಕ್ಕೆ ಪೂರಕವಾಗಿ ಮಾಡುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಇವತ್ತು ಧರ್ಮಸ್ಥಳದಲ್ಲಿ ನಡೆಯುವಂಥ ಇದು ಕೇವಲ ಇವತ್ತು ಧರ್ಮಸ್ಥಳ ಅಲ್ಲ, ಕಾಳಪ್ಪನವರು ಆಗ ಪ್ರಸ್ತಾಪ ಮಾಡಿದ್ರು, ಎಲ್ಲೆಲ್ಲಿ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿದೆ, ನಮ್ಮ ಜಿಲ್ಲೆಯನ್ನು ಬಿಟ್ಟಿಲ್ಲ. ಈ ದೇಶಕ್ಕೆ ದ್ರೋಹವನ್ನು ಮಾಡುತ್ತಿರುವಂಥದ್ದು ಬಹಳ ವರ್ಷದ ಹಿಂದೆ ಇಲ್ಲೇ ಒಬ್ಬ ಮಹಾನುಭಾವ ಹೇಳ್ತಾರೆ, ತಲಕಾವೇರಿಲಿ ತೀರ್ಥನೇ ಬರೋದಿಲ್ಲ ಅಂತ, ಅದೆಲ್ಲ ಬೋಗಸ್ಸು ಇನ್ನೊಂದು ಎಲ್ಲವನ್ನೂ ಹೇಳಿದ್ರು. ಆದರೆ ನಾವು ಯಾಕೋ Kodagiನ ಜನ ಅದರ ಬಗ್ಗೆ ಬಹಳ ಗಂಭೀರವಾಗಿ ತೆಗೆದುಕೊಂಡೇ ಇಲ್ಲ. ಆದರೆ ಅದು ಅಲ್ಲಿಗೆ ಮುಚ್ಚೋಯ್ತು, ಅದು ಬೇರೆ. ಇವತ್ತು ಶಬರಿಮಲೆ ಇದೆ, ಅಲ್ಲಿ ಜ್ಯೋತಿ ಬರುವಂಥದ್ದು ನಮ್ಮ ನಂಬಿಕೆ, ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಯಾರಿಗೂ ಇಲ್ಲ, ಅಧಿಕಾರ ಯಾವನಿಗೂ ಇಲ್ಲ. ಅಲ್ಲಿ ಜ್ಯೋತಿ ಸಮಯಕ್ಕೆ ಸರಿಯಾಗಿ ಬರ್ತದೆ. ಹೇಗೆ ತಲಕಾವೇರಿಗೆ ತೀರ್ಥ ಬರುವಂತ ಇದನ್ನು ಗುರುತಿಸ್ತಾರೆ, ಅದನ್ನು ಗುರುತಿಸುವಂಥದ್ದು ಹಿಂದೂ ಧರ್ಮದ ಆಚರಣೆಯಲ್ಲಿ ಒಂದು ಭಾಗ. ಅಲ್ಲಿ ಆ ಜ್ಯೋತಿಯೇ ಬೆಳಗೋದಿಲ್ಲ. ತಿರುಪತಿಯಲ್ಲಿ ಇನ್ನೊಂದು ವಿಚಾರ, ಕುಕ್ಕೆ ಸುಬ್ರಹ್ಮಣ್ಯ ಏನಿದೆ ಅಲ್ಲಿ ಹೋದ್ರೆ ಅದಕ್ಕೂ ಒಂದು ಅಪಪ್ರಚಾರ. ಎಲ್ಲೆಲ್ಲಿ ಈ ರೀತಿ ಕಾಶಿಗೆ ಹೋದ್ರೆ ಇನ್ನೊಂದು, ಈ ರೀತಿ ಎಲ್ಲವೂ ಇವತ್ತು ಅಪಪ್ರಚಾರವನ್ನ ವ್ಯವಸ್ಥಿತವಾಗಿ ಮಾಡುವಂಥದ್ದನ್ನ ಇವತ್ತು ನೋಡಿದ್ದೇವೆ. ಧರ್ಮಸ್ಥಳದ್ದು ಬಹುಶಃ ಬಹಳ ನೆಲೆಗುದಿಗೆ ಬಂದಾಗ ಅಲ್ಲಿ ಸೌಜನ್ಯ ಒಂದು ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳಿ ಅದಕ್ಕೆ ಬೇಕಾದಂಥ ತನಿಖೆ ಅವರು ಕೇಳ್ದ ಹಾಗೆ ಅಲ್ಲ, ಧರ್ಮಸ್ಥಳದ ಆಡಳಿತ ವ್ಯವಸ್ಥೆಯು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟು CBI ಅವರಿಗೆ ತನಿಖೆಗೆ ಕೊಟ್ಟಾಗಿದೆ, ವರದಿ ಕೊಟ್ಟಾಗಿದೆ, ಎಲ್ಲವೂ ಆಗಿದೆ. ಸಿದ್ದರಾಮಯ್ಯನವರು ಏನು SIT ರಚನೆ ಮಾಡಕ್ಕೆ ಒಂದು ದಿವಸಕ್ಕೆ ಮೊದಲು ಕೂಡ ಏನು ಹೇಳಿದ್ದು, ಅದು ಮುಗ್ಧ ಪ್ರಕರಣ, ಇನ್ನು ಯಾವುದೇ ತನಿಖೆಯ ಅಗತ್ಯ ಇಲ್ಲ ಅಂತ ಹೇಳಿದವರು, ಬೆಳಗ್ಗೆ ಹೇಳಿದವರು ರಾತ್ರಿ ಆಗುವಾಗ ಒಬ್ಬ ADGP, ನಂಗೆ ಗೊತ್ತಿಲ್ಲ ಇಂಥ ವ್ಯವಸ್ಥೆಗಳು ಯಾಕೆ ಬರ್ತಾ ಇದೆ ಇವತ್ತು ಅಂತ ಹೇಳಿ ಆ ADGP ನೇತೃತ್ವದಲ್ಲಿ ಒಂದು ತನಿಖಾ ತಂಡ, IGP, IPS ಆದವರು ಮತ್ತೆ ಎಲ್ಲ ಏನಲ್ಲಿ ನಡೆದು ಹೋಗಿದೆ ಅನ್ನುವಂಥ ಜನರಲ್ಲಿ ಒಂದು ರೀತಿ ತಪ್ಪು ಭಾವನೆ. ಧರ್ಮಸ್ಥಳ ಅಂದ್ರೆ ಅಲ್ಲಿ ಬರೀ ಅತ್ಯಾಚಾರ ನಡೀತದೆ, ಕೊಲೆಗಳು ನಡೀತಾ ಇದೆ ಅನ್ನುವ ರೀತಿಯಲ್ಲಿ ಇವತ್ತು ಆಗ್ತಾ ಇದೆ.
ಹೇಗೆ ಪೂಜೆ ಮಾಡ್ತೇವೆ, ಅದೇ ರೀತಿ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯವನ್ನು ಪೂಜೆ ಮಾಡ್ತೇವೆ. ಆ ಧರ್ಮಸ್ಥಳ ಅಂತ ಹೇಳಿದಾಗ ಭಕ್ತಿ ಶ್ರದ್ಧೆ ಆಟೋಮೆಟಿಕ್ ಆಗಿ ಬರುತ್ತೆ. ನಾವು ಪ್ರತಿಯೊಂದು ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾ ಇರ್ತೇವೆ. ಅಂತಹ ಸಹ ದೇವಸ್ಥಾನದ ಮೇಲೆ ಒಂದು ಅಲಿಗೇಷನ್ ಮಾಡಿದಾಗ ತುಂಬ ಮನಸ್ಸಿಗೆ ನೋವಾಗ್ತದೆ. ಯಾಕಂತ ಹೇಳಿದ್ರೆ ಒಬ್ಬ ಸಮೀರ್ ಅವನು ಯಾವ ರೀತಿ ಅದನ್ನು ಪ್ರಚಾರ ಮಾಡ್ತಾನೆ ಅಂದರೆ ತುಂಬ ಕೀಳು ಮಟ್ಟದಲ್ಲಿ ಪ್ರಚಾರ ಮಾಡ್ತಾನೆ. ಅವನ ಆಗಲೇ ಒಳಗೆ ಹಾಕಬೇಕಿತ್ತು. ಯಾಕೆಂದರೆ ಶ್ರದ್ಧಾ ಕೇಂದ್ರ ಧರ್ಮಸ್ಥಳ ವಿಶ್ವದಲ್ಲೇ ಫೇಮಸ್ ಇದೆ. ಅಂಥ ದೇವಸ್ಥಾನದ ಮೇಲೆ ಒಂದು ಅಪಪ್ರಚಾರ ಮಾಡುವಾಗ, ಆದರೆ ಧರ್ಮಾಧಿಕಾರಿ ಮೇಲೆ ಇಲ್ಲದ ಸಲ್ಲದ ಆರೋಪ ಮಾಡ್ತಿದ್ದಾಗ ಆಗಲೇ ಅವ್ರನ್ನ ಒಳಗೆ ಹಾಕಬೇಕಿತ್ತು. ಆದರೆ ಇವತ್ತು ನಾವು ಮಾಧ್ಯಮದವರಿಗೆ ಧನ್ಯವಾದ ಅರ್ಪಿಸಬೇಕು. ಯಾಕೆಂತ ಹೇಳಿದ್ರೆ ಎಲ್ಲ ವಿಚಾರವನ್ನು ಮಾಧ್ಯಮದವರಿಗೆ ಕಂಡಾಕಿದೆ. ಏನೇನು ವಿಷಯ ಇದೆ ಅದನ್ನು ಬಯಲು ಮಾಡಿದ್ದಾರೆ. ಯಾಕಂದರೆ ಪೊಲೀಸರು ಬಯಲು ಮಾಡ್ತಾಯಿದ್ರು. ಯಾಕಂದರೆ ಈ ಭಾಗದಲ್ಲೇ ಅನುಚೇತ್ ಒಳ್ಳೆ SP ಆಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಹಾಗೆಯೇ ಪ್ರಣಬ್ ಮೋದಿಯು ಇಲ್ಲೇ SP ಆಗಿದ್ದರು, ಇಲ್ಲಿ ಸ್ವಲ್ಪ ಟೈಮ್ ಇದ್ದರು. ಅಂಥ ಉತ್ತಮ ಅಧಿಕಾರಿಗಳು ಒಬ್ಬ ಖಾಲಿ ಪೋಲಿ, ಎರಡು ಹೆಂಡತಿ, ಅವನ ಹೆಂಡ್ತಿನೇ ಅವನಿಗೆ ಸಾಕಾಗದೆ ಇನ್ನೊಂದು ಹೆಂಡತಿನ ಇಟ್ಕೊಂಡು ಅನಾಚಾರಿ. ಯಾಕಂದರೆ ಆ ಊರು ಮಂಡ್ಯ ಭಾಗದಲ್ಲಿ ಜನ ಅವನ ಕೀಳು ಮಟ್ಟದಲ್ಲಿ ಬೈತಾರೆ. ಹಾಗೆಯೇ ಧರ್ಮಸ್ಥಳದಲ್ಲಿ ಅವನು ಬೈತಾ ಇದ್ರು, ಇವನು ಇಲ್ಲಿ ಕದೀತಿದ್ದ, ಮಾಡ್ತಿದ್ದ, ಬೇರೆ ಅನಾಚಾರ ಮಾಡ್ತಿದ್ದ ಅನ್ನುವಂಥ ಒಬ್ಬ ವ್ಯಕ್ತಿ. ಅವನು ಹೋಗ್ತಾ ಇದ್ದರೆ ಒಬ್ಬ IG, ಒಬ್ಬ IG, ADGP ಅವರು ಎಲ್ಲಿ ಗುಂಡು ತೆಗಿ ಅಂತ ತೆಗಿಬೇಕು. ಎಂಥ ಒಂದು ತಮಾಷೆ.